ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೇ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಇವತ್ತಿನ ವ್ಲಾಗಲ್ಲಿ ಏನು ಒಂದಷ್ಟು ಸೀರೆಗಳ ಜೊತೆ ಕುತ್ಕೊಬಿಟ್ಟಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಆ್ಯಂಡ್ ತುಂಬ ಜನ ನನಗೆ ರಮ್ಯಾ ನಿಮ್ಮ ಸ್ಯಾರಿ ಕಲೆಕ್ಷನ್ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದ್ರಿ. ನಾನಿವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ, ಆದರೆ ನನ್ನ ಕಂಪ್ಲೀಟ್ ಸ್ಯಾರಿ ಕಲೆಕ್ಷನ್ ವಿಡಿಯೋ ಮಾಡ್ತಿಲ್ಲ. ನಾನು ನನಗೆ ಒಂದಷ್ಟು ಪ್ರಮೋಷನ್ಸ್ಗೆ ಅಂತ, ಲೈಕ್ ನನಗೆ ಇನ್ಸ್ಟಾಗ್ರಾಮ್ ನೀವು ನೋಡಿರ್ಬೋದು, ತುಂಬಾ ಸ್ಯಾರೀಸ್ನ ಕಳಿಸ್ತಾ ಇರ್ತಾರೆ. Because ಜನ ನನ್ನನ್ನು ಜಾಸ್ತಿ ಅಕ್ಸೆಪ್ಟ್ ಮಾಡೋದು ಸ್ಯಾರಿಯಲ್ಲಿ. ಸೊ ತುಂಬ ಜನ ನಾನು ವೇರ್ ಮಾಡಿ ರಿವ್ಯೂ ಕೊಟ್ಟಿರೋ ಸ್ಯಾರಿನ ತುಂಬ ಜನ ತುಂಬ ಡಿಮ್ಯಾಂಡ್ ಮಾಡಿ ತೊಗೊಂಡಿದ್ದಾರೆ. ಅದು ನೋಡಿದಾಗೆಲ್ಲ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ಜರ್ನಿ ಏನಿದೆ, ಅಥರ್ವ ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಟಿಕ್ಟಾಕ್ ಬ್ಯಾನ್ ಆದಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ ಅಂತ ಏನು ಬಂತು, ನನಗಾಗ ಅಥರ್ವ ಹುಟ್ಟಿದ್ದ ಆಗ ಅವನಿಗೊಂದು 3-4 ತಿಂಗಳಾಗಿತ್ತು ಅಷ್ಟೇ. ಸೊ ಹೀಗೆ ಒಬ್ಬರು ಫ್ರೆಂಡು ರೀಲ್ಸ್ ಬಗ್ಗೆ ಹೇಳ್ತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮಾಡಿ ಅಂತ. ಒಂದು ಅಪ್ಲಿಕೇಶನ್ ಈಗ ಟಿಕ್ಟಾಕ್ ಬ್ಯಾನ್ ಆದಾಗ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು, ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಟಿಕ್ಟಾಕ್ ಅಂತ ಅಂದರೆ. ಎಲ್ಲೋ ಒಂದು ಕಡೆ ಬೇಜಾರಿತ್ತು, ಮತ್ತು ಮನೇಲೇ ಇದ್ನಲ್ಲ ಆ ಟೈಮಲ್ಲಿ ಸ್ವಲ್ಪ ಬೋರ್ ಆಗ್ತಾಯಿತ್ತು ನನಗೆ. ಸೊ ಆಗಿದ್ದಾಗ ಇನ್ಸ್ಟಾಗ್ರಾಮ್ ರೀಲ್ಸ್ ಬಗ್ಗೆ ತಿಳಿಸ್ಕೊಟ್ಟಾಗ ಯಾಕೆ ಮಾಡಬಾರ್ದು ಅಂತ ಶುರು ಮಾಡಿದೆ ನಾನು. ಸೊ ನನಗೆ ಏನಂತ ಅಂದರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ರೀಲ್ಸ್ ಅನ್ನೋ ಕಾನ್ಸೆಪ್ಟ್ ಬಂದಿದೆ ಅನ್ನೋದು ನಂಗೆ ಅವಾಗ ಗೊತ್ತಾಯಿತು. ಅದನ್ನು ಯಾವಾಗ ನಾನು ಮತ್ತೆ ರೀಲ್ಸ್ ಮಾಡೋದಕ್ಕೆ ಶುರು ಮಾಡಿದ್ನೋ, ನನಗೆ ಒಂದಷ್ಟು ಮುಂಚೆನೇ DMs ಇತ್ತು, ಡೈರೆಕ್ಟ್ ಮೆಸೇಜ್ ಇತ್ತು. ಆಗ DM ಅಂದರೆ ಏನು ಅಂತ ನಂಗೆ ಗೊತ್ತಿರಲಿಲ್ಲ, ಯಾಕಂದರೆ ಇನ್ಸ್ಟಾಗ್ರಾಮ್ನ ಬಳಸ್ತಾನೆ ಇರಲಿಲ್ಲ. ಆವಾಗ ಒಂದಷ್ಟು ಮೆಸೇಜ್ ಇತ್ತು ಕೊಲ್ಯಾಬ್ರೇಷನ್ಗೆ. ಕೊಲ್ಯಾಬ್ರೇಷನ್ ಏನು ಹಂಗಂದರೆ ಏನು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಸೊ ಒಂದಷ್ಟು ಮೆಸೇಜಸ್ ಇತ್ತು. ಈಗ ಹೊಸದಾಗಿ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ, ಸ್ಯಾರಿ ಬಿಸ್ನೆಸ್ ಇರ್ಬೋದು ಅಥವಾ ಜ್ಯುವೆಲ್ರಿ ಬಿಸ್ನೆಸ್, ಅವಾಗ ಸಿಕ್ಕಾಪಟ್ಟೆ ಜಾಸ್ತಿ. ಈಗ ಬೇರೆ ಬೇರೆ ಎಲ್ಲ ಬಿಸ್ನೆಸ್ ಬಂದಿದೆ. ಅವಾಗಂತೂ ಸ್ಟಾರ್ಟಿಂಗು 2020ರಲ್ಲಿ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗ ಅವಾಗ ಜಾಸ್ತಿ ಇದ್ದಿದ್ದು ಜ್ಯುವೆಲ್ರಿ ಮತ್ತು ಸ್ಯಾರಿ. ಸಿಕ್ಕಾಪಟ್ಟೆ ಪೇಜಸ್ ಓಪನ್ ಆಗಿತ್ತು ಆ್ಯಂಡ್ ಕೊಲ್ಯಾಬ್ರೇಷನ್ಗೆ ತುಂಬಾ ಮೆಸೇಜಸ್ ಬಂದಿತ್ತು. ಸೊ ನಾನು ಆಗ್ತಾನೆ ಎಲ್ಲರಿಗೂ ರಿಪ್ಲೈ ಮಾಡಿಕೊಂಡು ಹೋಗ್ತಾ ಇದೆ. ಆಗ ನನಗೆ ಫಸ್ಟು ಕೊಲ್ಯಾಬ್ರೇಷನ್ಗೆ ಅಂತ ಸ್ಯಾರಿ ಬಂದಿದ್ದು ಇದು ಇನ್ಸ್ಟಾಗ್ರಾಮಿಂದ ಬಂದಂಥ ಮೊದಲನೇ ಸೀರೆ. ಇದು ಕೊಲ್ಯಾಬ್ರೇಷನ್ ಮಾಡದೆ ತುಂಬಾ ಚೆನ್ನಾಗಿ ರೀಚ್ ಆಯಿತು. ಅದಾದಮೇಲೆ ಒಂದಾದ್ಮೇಲೆ ಒಂದು ಕೊಲ್ಯಾಬ್ರೇಷನ್ ಬರೋದಕ್ಕೆ ಶುರು ಆಯಿತು. ಈಗ ರೀಸೆಂಟಾಗಂತೂ ಸಿಕ್ಕಾಪಟ್ಟೆ ಸ್ಯಾರೀಸೇ ನನಗೆ ಕೊಲ್ಯಾಬ್ರೇಷನ್ಗೆ ಬರ್ತಾ ಇರುತ್ತೆ. ಹೇಳದ್ನಲ್ಲ, ಜನ ನನಗೆ ವೆಸ್ಟರ್ನ್ ವೇರ್ಗಿಂತ, ನಾನು ಕುರ್ತಿ ವೇರ್ ಮಾಡೋದಕ್ಕಿಂತ ಜಾಸ್ತಿ ಇಷ್ಟಪಡೋದು ನಾನು ಸ್ಯಾರಿ ಹಾಕೊಂಡಾಗಲೇ. ನೀವು ಎಲ್ಲರೂ ಕಮೆಂಟ್ ಮಾಡ್ತಾ ಇರ್ತೀರಾ, ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ ರಮ್ಯಾ ನಿಮಗೆ ಅಂತ. ಸೊ ಆಗ ನಮ್ಗೆ ಏನಾಗ್ಬಿಡುತ್ತೆ, ಈಗ ನಾವು ಜಾಸ್ತಿ ಯಾವ ಒಂದು ಡ್ರೆಸ್ ಕೋಡನ್ನು ಹಾಕೊಂಡಾಗ ನಮಗೆ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಬರುತ್ತೆ ನೋಡಿ, ಆಗ ನಮಗೂ ಕೂಡ ಅದ್ರ ಮೇಲೇ ಒಲವು ಅನ್ನೋದು ಜಾಸ್ತಿ ಆಗುತ್ತೆ, ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಓ, ನಾನು ಅದನ್ನು ಹಾಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ ಅನ್ನೋದು ಬರುತ್ತೆ. ನಾನು ಹೊರಗಡೆ ಸ್ಯಾರಿನ ನಾನು ತೊಗೊಳೋದಕ್ಕಿಂತ ನನಗೆ ಈ ಥರ ಕೊಲ್ಯಾಬ್ರೇಷನ್ಗೆ ಬರೋದು ಕೊಲ್ಯಾಬ್ರೇಷನ್ಗೆ ಬರೋದೇ ಜಾಸ್ತಿ ಆಗಿತ್ತು. ಸೊ ನಾನು ಕ್ರಮೇಣ ಕಡಿಮೆ ಮಾಡಿದೆ. ನನಗೂ ಸ್ಯಾರಿ ಕ್ರೇಜ್ ಇತ್ತು, ಹೋದಾಗ ಒಂದು ಸ್ಯಾರಿ ತೊಗೊಂಡು ಬರ್ತಾ ಇದ್ದೆ, ಆ ಥರ ಇತ್ತು. ಯಾವಾಗ ಕೊಲ್ಯಾಬ್ರೇಷನ್ಗೆ ಅಂತಲೇ ನನಗೆ ಜಾಸ್ತಿ ಕಲೆಕ್ಷನ್ಸ್ ಬರ್ತಾ ಇತ್ತು, ಆವಾಗ ನಾನು ಸ್ವಲ್ಪ ಸ್ಯಾರಿ ತೊಗೊಳೋದನ್ನ ಅವಾಯ್ಡ್ ಮಾಡಿದೆ. ಸೊ ಹೀಗೆ ನನಗೆ ಕಂಟಿನ್ಯೂಸ್ ಆಗಿ ಇನ್ಸ್ಟಾಗ್ರಾಮ್ ಜರ್ನಿ ಏನಿದೆ ಅದರಲ್ಲಿ ಸ್ಯಾರೀಸ್ ಕೊಲ್ಯಾಬ್ರೇಷನ್ಗೆ ಬರೋದಕ್ಕೆ ಶುರು ಆಯಿತು. ಸೊ ನಾನು ಆ ಸ್ಯಾರೀಸ್ನ ತೋರಿಸ್ತೀನಿ. ಇದೆಲ್ಲ ನನಗೆ ಕೊಲ್ಯಾಬ್ರೇಷನ್ಗೆ ಬಂದಿರೋವಂಥ ಸ್ಯಾರೀಸೇ. ಸೊ ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ಳೋಣ. ಅಂದರೆ ಎಲ್ಲ ನಾನು ಜೋಡಿಸ್ತಾ ಇದ್ದೆ. ನಾನು ಹೇಳಿದ್ನಲ್ಲ, ನನ್ನ ವಾರ್ಡ್ರೋಬ್ ಫುಲ್ ಆಗಿಬಿಟ್ಟಿದೆ, ಸ್ಪೇಸೇ ಇಲ್ಲ ಸ್ಯಾರೀಸ್ನ ಇಡೋದಕ್ಕೆ, ಅಷ್ಟು ಕಂಪ್ಲೀಟ್ ಆಗಿಬಿಟ್ಟಿದೆ. ಈಗ ಅದಕ್ಕೇ ಇದೆಲ್ಲ ಒಂಥರ ಎಕ್ಸಸ್. ನಾವೀಗ ಹೊಸ ಮನೆ ಮಾಡ್ಕೊತಾ ಇದೀವಲ್ಲ, ಅಲ್ಲೆಲ್ಲ ಏನು ಮಾಡಿದ್ದೀನಿ ಅಂದರೆ ಒಂದು ರೂಮ್ ಕಂಪ್ಲೀಟ್ ವಾರ್ಡ್ರೋಬ್ ನನಗೆ ಅಂತಲೇ ರಿಸರ್ವ್ ಮಾಡಿಸ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಎಷ್ಟು ಬಟ್ಟೆಗಳು ತೊಗೊಂಡ್ರು ಜೋಡಿಸ್ಕೋಬೋದು ಅಂತ. ಕೆಲವರು ಅನ್ಕೋತಾ ಇರ್ತಾರೆ ಏನು ಇಷ್ಟೊಂದು ಸೀರೆ ತೊಗೋತಿದ್ದಾರೆ ಅಂತ, ಬಟ್ ನಂಗೆ ಅದು ಕೊಲ್ಯಾಬ್ರೇಷನ್ ಬರ್ತಾ ಇರುತ್ತೆ. ಸೊ ಇದು ಹೇಳಿದ್ನಲ್ಲ, ಇದು ಬಂದು ನನಗೆ ಫಸ್ಟ್ ಕೊಲ್ಯಾಬ್ರೇಷನ್ಗೆ ಬಂದಂಥ ಸ್ಯಾರಿ, ಪ್ಯಾರೆಟ್ ಗ್ರೀನು. ಇದೊಂದು ಬಾರ್ಡರ್ ಬರುತ್ತೆ. ಇದು ಬಂದು ಇಳಕಲ್ ಸ್ಯಾರಿ. ಎಷ್ಟು ಲೆಂತ್ ಇದೆ ಅಂತ ಅಂದರೆ ಸ್ಯಾರಿ ಉಡೋದಕ್ಕೇ ತುಂಬಾ ಕಷ್ಟ ಆಗುತ್ತೆ, ಅಷ್ಟು ಉದ್ದ ಇದೆ. ಬಟ್ ಮೆಟೀರಿಯಲ್ ಕ್ವಾಲಿಟಿ ಅಂತೂ ಆಸಮ್ ಆಗಿದೆ. ನಾನು ಇದನ್ನು ಲಾಸ್ಟ್ ನಮ್ಮ ಅತ್ತೆ ಮನೆಯಲ್ಲಿ ಜಾತ್ರೆ ಇತ್ತು ಊರಲ್ಲಿ, ಅವಾಗ ಹಾಕೊಂಡಿದ್ದೆ. ಸ್ಯಾರಿ ಉಡ್ತಾ ಇದ್ರೆ ಆ ನರಿಗೆಗಳು, ಕೆಲವ್ರು ತುಂಬ ಹೈಟ್ ವೆಯ್ಟ್ ಇರ್ತಾರೆ ನೋಡಿ, ಪರ್ಸ್ನಾಲಿಟಿ ಅವ್ರಿಗೆ ಸೀರೆಗಳು ಸ್ವಲ್ಪ ತುಂಬ ಲೆಂತಿಯಾಗಿರೋದು ಬೇಕಾಗಿರುತ್ತೆ. ಮತ್ತು ಕೆಲವ್ರು ಜಾಸ್ತಿ ಏನು ಪ್ರಿಫರ್ ಮಾಡ್ತಾರೆ ಅಂದರೆ ನೆರಿಗೆ ಜಾಸ್ತಿ ಬರಬೇಕು ಸ್ಯಾರಿ ವೇರ್ ಮಾಡಿದಾಗ, ಈ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರಲ್ಲ, ಅಂಥವ್ರಿಗಂತೂ ಇದು ಪರ್ಫೆಕ್ಟ್. ತುಂಬಾ ಉದ್ದ ಇದೆ ಸ್ಯಾರಿ, ಇಳಕಲ್ ಸ್ಯಾರಿ. ಆ್ಯಂಡ್ ಮೆಟೀರಿಯಲ್ಲು ಅಷ್ಟೇ, ಗಾಯತ್ರಿ ಸ್ಯಾರಿ ಅಂತ ಏನೋ ಹೇಳ್ತಾರಂತೆ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಕೊಲ್ಯಾಬ್ರೇಷನ್ಗೆ ಇದು ಬ್ಲೌಸ್ ವೈಟ್ ಬರುತ್ತೆ. ಇದಕ್ಕೆ ಅದೇನೋ ಇದು ಹಾರ್ಟ್ ಸಿಂಬಲ್ ಇದೆಯಲ್ಲ, ಇಲ್ಲಿ ಹಾರ್ಟ್ ಡಿಸೈನ್ ಥ್ರೆಡ್ ವರ್ಕ್ ಇದೆಯಲ್ಲ, ಅದಕ್ಕೆ ಇದಕ್ಕೆ ಸಮಥಿಂಗ್ ದಿಲ್ ದಿವಾನ ಅಂತನೋ ಏನೋ ಸ್ಯಾರಿ ಹೆಸರು ಇದು. ಇದೊಂದು ಸ್ಯಾರಿ, ಇದಕ್ಕೆ ವೈಟ್. ಇದು ಸ್ವಲ್ಪ ಬ್ಲೌಸ್ ಸ್ವಲ್ಪ ಡಿಫ್ರೆಂಟಾಗಿ ಹೊಲ್ಸೋಣ ಅಂತ ಅಂದ್ಬಿಟ್ಟು ಈ ಥರ ಹಿಂದೆಗಡೆ ಈ ಥರ ಸ್ಟಿಚ್ ಮಾಡಿಸಿದ್ದೆ. ಇನ್ನು ಈ ಸ್ಯಾರಿ ನೀವು ನೋಡ್ತಿರ್ಬೋದು, ತುಂಬಾ ಟ್ರೆಂಡಿಂಗ್ ಸ್ಯಾರಿ ಆಗಿತ್ತು ಇದು. ಆ್ಯಂಡ್ ಲೈಟ್ ವೆಯ್ಟ್ ಕೂಡ, ಮೆಟೀರಿಯಲು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ಸಖತ್ತಾಗಿದೆ. ಆ್ಯಂಡ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗೋಯ್ತು ಈ ಸ್ಯಾರಿ. ನಾನು ವೇರ್ ಮಾಡಿದಾಗಲೂ ಅಷ್ಟೇ, ನಾನು ವಿಡಿಯೋ ಮಾಡಿದ್ದೀನಲ್ಲ, ತುಂಬಾ ಲೈಕ್ಸ್ ಬಂದ್ಬಿಟ್ಟಿದೆ ಇದಕ್ಕೆ, ಈ ಸ್ಯಾರಿಗೆ. ಇನ್ನು ಈಗ ಮೋಸ್ಟ್ ಟ್ರೆಂಡಿಂಗ್ ಅಂತ ಅಂದರೆ crepe silk, semi Mysore silk ಮತ್ತು Mysore silk, pure Mysore silk, crepe silk, ಈ ಥರ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿಬಿಟ್ಟಿದೆ. ಅದರಲ್ಲಿ ನನಗೆ ಜಾಸ್ತಿ ಈ ಥರ ಕ್ರೇಪ್ ಸಿಲ್ಕಲ್ಲಿ ಸ್ಯಾರೀಸು ಪ್ರಮೋಷನ್ಗೆ ಬಂತು. ತುಂಬ ಚೆನ್ನಾಗಿದೆ ಇದು, ಕಲರ್ ಕಾಂಬಿನೇಷನ್ ಇರ್ಬೋದು, ಬಾರ್ಡರು, ಮೆಟೀರಿಯಲ್ಲು. ಇದಕ್ಕೆ ಬ್ಲೌಸು ಈ ಕಾಂಬಿನೇಷನಲ್ಲಿ ಬರುತ್ತೆ. ಸೊ ಇದೊಂದು. ಇನ್ನು ಡೋಲಾ ಸಿಲ್ಕ್, ಈ ಸ್ಯಾರಿ ಕೂಡ ಪ್ರಮೋಷನ್ಗೆ. ಈಗ ನಾನು ಏನು ತೋರಿಸ್ತಾ ಇದ್ದೀನೋ ಈ ಸ್ಯಾರಿ ಎಲ್ಲ ನನಗೆ ಪ್ರಮೋಷನ್ಸಿಗೆ ಅಂತಲೇ, ಕೊಲ್ಯಾಬ್ರೇಷನ್ ಮಾಡಲಿಕ್ಕೆ ಅಂತಲೇ ಬಂದಿರೋದು. ತುಂಬ ಜನ ಕೇಳ್ತಾ ಇದ್ರಿ ಸ್ಯಾರಿ ಕಲೆಕ್ಷನ್ ವ್ಲಾಗ್ ಮಾಡಿ ಅಂತ. ಇನ್ನು ನಾನು ಅಂಗಡಿಗೆ ಹೋಗಿ ತೊಗೊಂಡು ಬಂದಿರೋ ಸ್ಯಾರೀಸ್ ಬೇರೆ ಇದೆ. ಸೊ ಇದೊಂದು ವೇರ್ ಮಾಡಿದಾಗ ಇದಕ್ಕೆ ಪಿಂಕ್ ಬ್ಲೌಸ್ ಬರುತ್ತೆ. ನಾನು ಕೆಲವೊಂದು ಬ್ಲೌಸಸ್ ಎಲ್ಲ ಸಪ್ರೇಟ್ ಇಟ್ಟಿದ್ದೀನಲ್ಲ, ಅದರಿಂದ ಜೊತೆಗೆ ನಾನು ತೆಗ್ದಿಲ್ಲ. ಒಂದು ಸ್ಯಾರಿ ಜೊತೆನೇ ಇಡೋದ್ರಿಂದ ಬ್ಲೌಸ್ನ ಒಂದು ಅಡ್ವಾಂಟೇಜ್ ಏನಂದರೆ ಅಲ್ಲಿ ಇಲ್ಲಿ ಹುಡ್ಕಂಗಿರಲ್ಲ, ಸ್ಯಾರಿ ಎತ್ಕೊಂಡಿದ ತಕ್ಷಣ ಸಿಕ್ಬಿಡುತ್ತೆ ಬ್ಲೌಸು. ಬಟ್ ಇನ್ನೊಂದು ನಾನು ಸಪ್ರೇಟ್ ಬ್ಯಾಗ್ ಮಾಡಿ ಬ್ಲೌಸ್ಗಳನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಆಗ ನಮ್ಗೆ ಯಾವ ಬ್ಲೌಸ್ ಬೇಕು ಅದನ್ನು ಎತ್ಕೋಬೋದು ಅಂತ ಅಂದ್ಕೊಂಡು ನಂಗೆ ಮಾಡಿದ್ದೀನಿ. ಎಲ್ಲ ಒಂಥರ ಮಿಕ್ಸ್ ಆಗಿಬಿಟ್ಟಿದೆ. ಇನ್ನು ಈ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ, ನೆಟೆಡ್ ಬ್ಲೌಸ್ ಬರುತ್ತೆ. ಇದ್ರದ್ದು ಬ್ಲೌಸ್ ನಾನು ತೆಗ್ದಿಲ್ಲ, ಇದು ಕೊಲ್ಯಾಬ್ರೇಷನ್ ಸೌರ ಕಲೆಕ್ಷನ್ಸ್. ಸೊ ಕೊಲ್ಯಾಬ್ರೇಷನ್ಗೆ ಕಳಿಸಿದ್ದು. ಚೆನ್ನಾಗಿದೆ ಇದನ್ನು, ಲೈಟ್ ವೆಯ್ಟು, ಸಿಕ್ಕಾಪಟ್ಟೆ ಚೆನ್ನಾಗಿ ಈ ಸ್ಯಾರಿನ ಕೇಳಿದ್ರು. ಬಟ್ ಇದು ಸ್ಟಾಕ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಕಲರ್ಸ್ ಇತ್ತು ಇದರಲ್ಲಿ, ಸೇಮ್ ಎಕ್ಸಾಕ್ಟ್ ಕಲರ್ಸು ಸಿಗಲಿಲ್ಲ ಈ ಸ್ಯಾರಿಯಲ್ಲಿ. ಆ್ಯಂಡ್ ಇದು ವಿಸ್ಕಸ್ ಸ್ಯಾರಿ ಅಂತ ಅಂದ್ಬಿಟ್ಟು ಇದೇನು ಮಾಡಿಬಿಟ್ಟೆ ಅಂದರೆ ನನಗೆ ಗೊತ್ತಿಲ್ಲದೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟೆ. ಸೊ ಒಂಥರ ಸೊಕ್ಕು ಸೊಕ್ಕು ಥರ ಆಗಿಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು. ಐರನ್ ಮಾಡಿಸ್ಬೇಕು ಇದನ್ನು. ಇದು ಕೂಡ ಕೊಲ್ಯಾಬ್ರೇಷನ್ಗೆ ಬಂದಿರೋದು. ಆ್ಯಂಡ್ ಇದು ಅಷ್ಟೆ ಬಾಂಧನಿ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಬಾರ್ಡರ್ ಇದೆಯಲ್ಲ, ಇದು ಒಂಥರ ರಿಚ್ ಲುಕ್ ಕೊಡುತ್ತೆ ಆ್ಯಂಡ್ ಚೆನ್ನಾಗಿದೆ. ಈ ಸ್ಯಾರಿ ಕೂಡ ಪ್ರಮೋಷನ್ ಕೊಲ್ಯಾಬ್ರೇಷನ್ಗೆ. ಇದು ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ಲ, ನನಗೆ ಸ್ಟಾರ್ಟಿಂಗ್ ಸ್ಯಾರಿ ಬಂತು ಅಂತ ಅಂದ್ಬಿಟ್ಟು ಆ ಟೈಮಲ್ಲೇ ಇದು ಬಂದಿದ್ದು. ಇದು ಯಾರೋ ತಮಿಳ್ನಾಡವರು, ಅವ್ರದ್ದು ಪೇಜ್ ಅದು. ಅವ್ರು ನನಗೆ ಸ್ಯಾರಿ ಕಾಟನ್ ಸ್ಯಾರಿ ಕಳಿಸ್ಕೊಟ್ಟಿದ್ದು. ಆ್ಯಂಡ್ ಇದಕ್ಕೆ ಒಂಥರ ಶೈನಿಂಗ್ ಇದು ಬರುತ್ತಲ್ಲ, ತೋರಿಸ್ತೀನಿ ಇದು ಬ್ಲೌಸ್. ಈ ಥರ ಬ್ಲೌಸ್ ಬರುತ್ತೆ. ಇದೊಂದು ಸ್ಯಾರಿ ನೋಡಿ. ಇನ್ಸ್ಟಾಗ್ರಾಮ್ ಕೊಲ್ಯಾಬ್ರೇಷನ್ಗೆ ಇಷ್ಟೆಲ್ಲ ಸ್ಯಾರೀಸ್ ಬಂದಿದೆ. ಆ್ಯಂಡ್ ಇದು ನನಗೆ ಜೋಶ್ ಆ್ಯಪಿಂದ ಕಳಿಸ್ಕೊಟ್ಟಿದ್ದು ಈ ಸ್ಯಾರಿ. ಇದು ಅಷ್ಟೇ ಡೋಲಾ ಸಿಲ್ಕು, ಈಗ ರೀಸೆಂಟಾಗಿ ವೇರ್ ಮಾಡಿದ್ದೆ, ತುಂಬ ಜನ ಕೇಳಿದರೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಇದೆ ಇದು. ಇದು ಒಂಥರ ಡೋಲಾ ಸಿಲ್ಕು ಕೂಡ ಟ್ರೆಂಡ್. ಇನ್ನು ಇದು ಅಷ್ಟೇ, it's like mini Mysore silk, crepe silk ಥರ. ಈ ಕಲರ್ ಕಾಂಬಿನೇಷನ್ ಇಲ್ಲ ಅಂತ ಇದು ಕೂಡ ನಾನೇ ಚೂಸ್ ಮಾಡಿದ್ದೆ. ಬ್ಲೌಸ್ ಈ ಥರ ಬರುತ್ತೆ ಕಾಂಟ್ರಾಸ್ಟ್.
ಆ್ಯಂಡ್ ಈ ಥರ ಈ ಬ್ಲೌಸ್ ಅಂತೂ ಫುಲ್ಲು ಟ್ರೆಂಡ್ ಆಗಿಬಿಡ್ತು ಬಿಡಿ ಈ ಡಿಸೈನು. ಇದು ಚೆಕ್ಸ್ ಚೆಕ್ಸ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದು ತನ್ವಿ ಫ್ಯಾಷನ್ 4 ಜಾಸ್ತಿ ತರಿಸಿದ್ದೀನಿ ನಾನು ಅವ್ರ ಪೇಜಿಂದ. Yellow sari full border pink ಬರುತ್ತೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಅಂತೂ ಹೇಳಂಗೆ ಇಲ್ಲ. ಈಗ ಎಲ್ಲ ಒಂಥರ ಮುದ್ರೆ ಇಟ್ಬಿಟ್ಟಿದ್ದೀನಿ ನಾನು. ಸಿಕ್ಕಾಪಟ್ಟೆ ಸೋಂಬೇರಿ ಆಗಿಬಿಟ್ಟಿದೆ. 3 ತಿಂಗಳು ಆ್ಯಕ್ಟಿವ್ ಆಗಿರಲಿಲ್ವಲ್ಲ ನಾನು. ಅಯ್ಯೋ, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಈ ಸ್ಯಾರಿ ಬಗ್ಗೆ ಅಂತೂ ತುಂಬಾ ಎಂಕ್ವೈರಿ ಮಾಡಿದ್ರಿ. ಆ್ಯಂಡ್ ನನಗೂ ಕೂಡ ತುಂಬಾ ಫೇವ್ರೇಟ್. ಈ ಸಲ ಆ್ಯನಿವರ್ಸರಿಗೆ ಅಂತ ಹಾಕ್ಕೊಂಡಿದ್ದು. ಇದು ಕೂಡ ತನ್ವಿ ಫ್ಯಾಷನ್ 4 ಅಲ್ಲಿಂದನೇ ತರಿಸಿದ್ದು. ಇದು ಕೂಡ ಕೊಲ್ಯಾಬ್ರೇಷನ್. ಬಿದ್ದೋಗ್ತಾ ಇದೆ ಎಲ್ಲ. ಇದನ್ನೆಲ್ಲ ಈಗ ನಾನು ವಾರ್ಡ್ರೋಬ್ಸ್ಗೆ ನೀಟಾಗಿ ಜೋಡಿಸಿಡಬೇಕು. ಈ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ. ರಾಮಯ್ಯಸ್ ಹೋಲ್ಸೇಲ್ ಪೇಜ್ ಅದರಿಂದ ತರಿಸಿದ್ದು, ಚೆನ್ನಾಗಿದೆ. ಇವರು ಮುಂಚೆ ಯುಗಾದಿ ಹಬ್ಬಕ್ಕೂ ಇನ್ನೊಂದು ಸೀರೆ ಕಳಿಸಿದ್ರು, ಅದೆಲ್ಲೋ ಅಮ್ಮನ ಮನೇಲೋ ಎಲ್ಲೋ ಬಿಟ್ಟಿದ್ದೀನಿ ಅನಿಸುತ್ತೆ. ಇದು ಒಂದು ಸ್ಯಾರಿ. ಇದು ಸೌರ ಕಲೆಕ್ಷನ್ಸ್, ಸೌರ ಕಲೆಕ್ಷನ್ಸಲ್ಲಿ ಕೊಟ್ಟಿದ್ದು ಕೊಲ್ಯಾಬ್ರೇಷನ್ಗೆ. ಆ್ಯಂಡ್ ಇದಕ್ಕೆ ಪೂಚಂಪಲ್ಲಿ ಏನೋ ಹೇಳ್ತಾರೆ ಇದಕ್ಕೆ, ಈ ಸ್ಯಾರಿ ಡಿಸೈನಿಗೆ. ಇದೊಂದು ಬಾರ್ಡರ್ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ. ಈ ಸೀರೆ ತಗೊಳ್ಳೋದು ಸಾಕು, ಮಡ್ಚೋದು ಸಾಕು ಅನ್ಸ್ಬಿಡುತ್ತೆ. ಮೇಂಟೈನ್ ಮಾಡೋದು ಕಷ್ಟ. ಆ್ಯಂಡ್ ಇದು it's like party wear sari ಥರ ಇದೆ, ಲಿಬಾಸ್ ಕಲೆಕ್ಷನ್ ಅಂತ ಅಂದ್ಬಿಟ್ಟು. ಇದು ರೀಸೆಂಟಾಗಿ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರಿಗೆ ಸ್ವಲ್ಪ ಐಡಿಯಾ ಇರುತ್ತೆ. ಈ ಸೀರೆಗಳೆಲ್ಲ ಹಾಕಿ ನಾನು ವೇರ್ ಮಾಡಿ ತೋರಿಸಿರ್ತೀನಿ. ಇದು ರೀಸೆಂಟಾಗಿ ರಿಸೆಪ್ಷನಿಗೆ ಹಾಕ್ಕೊಂಡು ಹೋಗಿದ್ನಲ್ಲ, ಇದೊಂದು ಬ್ಲೌಸ್ ಈ ಕಲರ್ ಬರುತ್ತೆ. ಆ್ಯಂಡ್ ಇದು ಬಂದು ರೆಡಿ ಸ್ಯಾರಿ. ಇದು ಕೂಡ ಇನ್ಸ್ಟಾದಲ್ಲಿ ಹಾಕಿದ್ದೀನಿ ನಾನು. ಫುಲ್ ಈ ಥರ ಬರುತ್ತೆ. ತೋರಿಸಿದ್ದೀನಿ ಕೂಡ ನಾನು ವ್ಲಾಗ್ಸಲ್ಲೂ ಕೂಡ ತೋರಿಸಿದ್ದೀನಿ. ಇದು ಇದು ನರ್ಗೆ ಈ ಥರ ರೆಡಿ ಸ್ಯಾರಿ. ಇದು ಕೂಡ ಪ್ರಮೋಷನಿಗೆ. ಆ್ಯಂಡ್ ಇದೊಂದು ಬಂದಿದೆ, ಇದು ಇನ್ನೂ ನಾನು ಮಾಡಿಲ್ಲ, ಒಂಥರ ಆರ್ಗೆನ್ಸ ಮೆಟೀರಿಯಲ್ಲು. ಸೊ ಇದಿಷ್ಟು. ಇದ್ರ ಜೊತೆಗೆ ಇನ್ನೊಂದು ಮೂರ್ನಾಲ್ಕು ಇರ್ಬೋದು, ಅದು ಮೇ ಬಿ ನಮ್ಮ ಅಮ್ಮನ ಮನೆ ಸೇರ್ಕೊಂಡಿದೆ ಅನಿಸುತ್ತೆ. ಇದಿಷ್ಟು ನನಗೆ ಕೊಲ್ಯಾಬ್ರೇಷನ್ಗೆ ಅಂತ ಕಳಿಸಿದಂಥ ಸೀರೆಗಳು. ಈ ಸ್ಯಾರಿ ಕಲೆಕ್ಷನ್ಸ್ ಇದನ್ನು ಚೂಸ್ ಮಾಡಬೇಕಾದ್ರೆ ನಾನೇ ಇಷ್ಟಪಟ್ಟು ಚೂಸ್ ಮಾಡಿರ್ತೀನಿ. ಅಂದರೆ ಒಂದಷ್ಟು ಸೆಲೆಕ್ಟ್ ಫೋಟೋಸ್ ಕಳಿಸಿರ್ತಾರೆ, ಸೆಲೆಕ್ಟ್ ಮಾಡಿರ್ತೀನಿ. ಈಗ ಹೇಗಿದ್ರು ನನ್ನ ವಾರ್ಡ್ರೋಬ್ಗೆ ಜೋಡಿಸ್ಬೇಕಿತ್ತಲ್ಲ, ಅದಕ್ಕೆ ಇದನ್ನೆಲ್ಲ ತೆಗೆದಿದ್ದೆ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡೆ. ಇನ್ನು ಮನೆ ಕ್ಲೀನಿಂಗ್ ಬಗ್ಗೆ ಹೇಳಿದ್ನಲ್ಲ, ಹೆಂಗೋ ಇನ್ನೊಂದು 4 ಮಂತ್ಸ್ ಅಮ್ಮನ ಮನೆಯಲ್ಲೇ ಇದ್ಬಿಡೋಣ ಅಂತ. ಆಮೇಲೆ ಯೋಚನೆ ಮಾಡಿದೆ, ನಂಗೆ ಏನೋ ಒಂಥರ ಸಮಾಧಾನನೇ ಆಗ್ತಿರ್ಲಿಲ್ಲ ನಮ್ಮ ಮನೇಲಿ ಪೂಜೆ ಪುನಸ್ಕಾರ. ಈ ಆಷಾಢದಲ್ಲೆಲ್ಲ, ಆಷಾಢ ಶುಕ್ರವಾರ ಮಂಗಳವಾರ ಎಲ್ಲ ಮನೇಲಿ ಪೂಜೆ ಮಾಡಬೇಕು. ಅಲ್ಲಿ ಹೋದರೆ ಅಲ್ಲೇ ಆಗ್ಬಿಡ್ತದೆ, ಎರಡೂ ಕಡೆ ಓಡಾಡೋದಿದೆಯಲ್ಲ, ತುಂಬಾ ಹಿಂಸೆ ಅನಿಸುತ್ತೆ. ಸೊ ಇಲ್ಲ ಅಂತ ಡಿಸೈಡ್ ಆಗಿ ನಮ್ಮ ಮನೆಗೆ ಬಂದು ಫುಲ್ ನಮ್ಮ ಮನೆ ಧೂಳೆಲ್ಲ ತೆಗ್ಸಿ, ಅಂದರೆ ಅಮ್ಮನ ಮನೆಗೆ ಆಂಟಿ ಹೆಲ್ಪ್ ಮಾಡೋದಕ್ಕೆ ಬರ್ತಾರೆ, ಹೆಲ್ಪರ್ ಆಂಟಿ ಬರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಬಂದು ನಾನು ಸ್ವಲ್ಪ ಎಲ್ಲ ಶೋಕೇಶ್ ಎಲ್ಲ ಕ್ಲೀನ್ ಮಾಡಿದೆ. ಆಂಟಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಧೂಳೆಲ್ಲ ತೆಗೆದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಆ್ಯಂಡ್ ಇವತ್ತು ಪಾತ್ರೆಗಳು, ಅಡುಗೆ ಮನೆ ಪಾತ್ರೆಗಳಂತೂ ಸಿಕ್ಕಾಪಟ್ಟೆ ನನಗೆ. ಅಂದರೆ ಆಲ್ಮೋಸ್ಟ್ ಒಂದು ಕನ್ಸೀವ್ ಅಂತ ಗೊತ್ತಾದ್ಮೇಲೆ ನಾನು ಮನೇಲಿ ಅಡುಗೆನೇ ಮಾಡಿಲ್ಲ. ಒಂದು 3 ಮಂತ್ಸ್ ಆಗಿಬಿಟ್ಟಿದೆ, ಒಂದು 3.5 ಮಂತ್ಸ್ ನಾನು ಅಡುಗೆನೇ ಮಾಡಿಲ್ಲ. ಇನ್ನು ಗೊತ್ತಲ್ಲ ಪಾತ್ರೆಗಳೆಲ್ಲ ಹೆಂಗಾಗಿರುತ್ತೆ, ಅದು ಡಸ್ಟ್ ಎಲ್ಲ ಇರುತ್ತೆ, ನಂಗೆ ಅದು ಹಿಂಸೆ ಅನಿಸುತ್ತೆ ಅಂದ್ಬಿಟ್ಟು ಅಷ್ಟು ಪಾತ್ರೆಗಳನ್ನ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇವತ್ತು ಆಂಟಿ ಬಂದು ಆ ಪಾತ್ರೆಗಳೆಲ್ಲ ತೊಳ್ಕೊಡ್ತಾ ಇದ್ದಾರೆ. ಸೊ ಗುರುವಾರ ನಾನು ಮನೇಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ ಹೀಗೆ ಇರಲಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.